ಎಲ್ಲರಿಗೂ ನಮಸ್ಕಾರ, welcome back to my channel.
ಕನ್ನಡವೇ ಜಾತಿ, ಕನ್ನಡವೇ ಧರ್ಮ, ಕನ್ನಡವೇ ದೇವರು ಅನ್ನುವಂಥ.
ಕರವೇ ಅಧ್ಯಕ್ಷರಾದ ಶ್ರೀಯುತ ನಾರಾಯಣ ಗೌಡ್ರು ಕರ್ನಾಟಕ ನೆಲದಲ್ಲಿ ಕನ್ನಡಿಗರ ಉದ್ಯೋಗದಲ್ಲಿ ಮೀಸಲಾತಿ ಅನ್ನುವ ವಿಷಯ ಕುರಿತು ಫ್ರೀಡಂ ಪಾರ್ಕಲ್ಲಿ ಧರಣಿ ಮತ್ತು ಪ್ರತಿಭಟನೆಯನ್ನು ಕೈಗೊಂಡಿದ್ದರು. ಈ ಪ್ರತಿಭಟನೆಗೆ ಸಂಬಂಧಿಸಿದಂತೆ CM ಸಿದ್ದರಾಮಯ್ಯನವರಿಗೆ ಮನವಿಯನ್ನು ಸಲ್ಲಿಸಲಾಯಿತು. ಈ ಸಂಬಂಧ ಏನು ವರದಿಯನ್ನು ಸಲ್ಲಿಸಲಾಯಿತು ಅನ್ನೋದ್ರ ಬಗ್ಗೆ ನಾರಾಯಣಗೌಡರೇ ವಿವರಣೆ ಕೊಡ್ತಾರೆ, ನೋಡೋಣ ಬನ್ನಿ.
ರಾಜ್ಯದ ಎಲ್ಲ ಮೂಲೆಗಳಿಂದ ಅಲ್ಲಿ ನಡೆದಂಥ ಪ್ರತಿಭಟನೆಯ ಬಗ್ಗೆ ನಮಗೆ ಮಾಹಿತಿಯನ್ನು ಕಳಿಸಿಕೊಟ್ಟಿದ್ದಾರೆ. ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಬೆಳಗ್ಗೆ 11 ಗಂಟೆಗೆ ಪ್ರಾರಂಭವಾದಂಥ ಪ್ರತಿಭಟನೆ ಧರಣಿ ಸತ್ಯಾಗ್ರಹ ತುಂಬ ಅದ್ಭುತವಾಗಿ ಭಾರಿ ಜವಾಬ್ದಾರಿಯಿಂದ ನಮ್ಮ ಎಲ್ಲ ಮುಖಂಡರುಗಳು ಇವತ್ತು ಆ ಹೋರಾಟವನ್ನು ಯಶಸ್ಸುಗೊಳಿಸಿದ್ದಾರೆ. ಅದಕ್ಕಾಗಿ ರಾಜ್ಯದ ಎಲ್ಲ ನನ್ನ ಕರವೇ ಕಾರ್ಯಕರ್ತರಿಗೆ, ನನ್ನ ಮುಖಂಡರುಗಳಿಗೆ ನಾನು ವಿಶೇಷವಾಗಿ ಅಭಿನಂದಿಸ್ತೇನೆ. ಇವತ್ತು ಬೆಂಗಳೂರಿನಲ್ಲಿ ಬೆಂಗಳೂರು ನಗರ ಜಿಲ್ಲಾ ಅಧ್ಯಕ್ಷರಾಗಿರುವಂಥ ಧರ್ಮರಾಜ್ ಅವರ ಸಾರಥ್ಯದಲ್ಲಿ ಮತ್ತೆ ಪ್ರಧಾನ ಕಾರ್ಯದರ್ಶಿಗಳು ಮಲ್ಲಿಕಾರ್ಜುನ್ ಅವರು, ಮತ್ತೆ ನಮ್ಮ ರಾಜ್ಯ ಬೆಂಗಳೂರು ನಗರದಲ್ಲಿರುವಂತಹ ಎಲ್ಲ ಪದಾಧಿಕಾರಿಗಳು, ಅವರೆಲ್ಲರ ಶ್ರಮದಿಂದ ಇವತ್ತು ಬೆಂಗಳೂರಿನ ಸಭೆ ಭಾರಿ ಅಚ್ಚುಕಟ್ಟಾಗಿ, ವ್ಯವಸ್ಥಿತವಾಗಿ, ತುಂಬಾ ಬಹುಶಃ ಈ ವ್ಯವಸ್ಥೆಯನ್ನು ನೋಡಿದಾಗ ಒಂದು ಕಾಲಕ್ಕೆ ಇಡೀ ಬೆಂಗಳೂರಿನ ಎಲ್ಲ ಕನ್ನಡ ಪರ ಸಂಘಟನೆಗಳು ಸೇರ್ಕೊಂಡಾಗಲೂ ಸಹ ಒಂದು ಸಮಾವೇಶ ಮಾಡಬೇಕು ಅಂದಾಗ ಇಂಥದೊಂದು ವ್ಯವಸ್ಥೆಯಲ್ಲಿ ಅವತ್ತು ನಮಗೆ ಸಮಾವೇಶ ಮಾಡಕ್ಕೆ ಆಗ್ತಿರ್ಲಿಲ್ಲ, ಭಾರಿ ಕಷ್ಟ ಆಗ್ತಿತ್ತು. ಆದ್ರೆ ಇವತ್ತು ಒಂದು ಪ್ರತಿಭಟನೆಯಲ್ಲಿ, ಒಂದು ಪ್ರತಿಭಟನೆಗೆ ಇಂಥದೊಂದು ವ್ಯವಸ್ಥಿತವಾದಂತಹ ವ್ಯವಸ್ಥೆ ಅಡಿಯಲ್ಲಿ ಸಾವಿರಾರು ಜನ ಸೇರಿ ಇಲ್ಲಿ ಬೆಂಗಳೂರು ನಗರದಲ್ಲಿ ಫ್ರೀಡಂ ಪಾರ್ಕ್ನಲ್ಲಿ ಇವತ್ತು ಇಂಥದ್ದೊಂದು ಪ್ರತಿಭಟನೆ ನಡೆದಿದೆ, ನಡೆಯುತ್ತಲ್ಲ ಅನ್ನೋದು ಒಂದು ದೊಡ್ಡ ದಾಖಲೆ. ಹಾಗಾಗಿ ನಿಮ್ಗೆಲ್ಲರಿಗೂ ಸಹ ನಾನು ವಿಶೇಷವಾಗಿ ಅಭಿನಂದಿಸ್ತೀನಿ. ಮಾನ್ಯ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿದೆ ನಾನು ಡಿಸೆಂಬರ್ 27 ನಂತರ ಮುಖ್ಯಮಂತ್ರಿಗಳ ನನ್ನ ಭೇಟಿ. ನಾನು ಇವತ್ತು ಮುಖ್ಯಮಂತ್ರಿಗಳ ಭೇಟಿ ಮಾಡಿದಾಗ ನನಗೆ ಅನಿಸಿಕೆ ಏನಪ್ಪಾ ಅಂದ್ರೆ, ಇವರು ಸರ್ಕಾರ ನನ್ನ ಜೈಲಿಗೆ ಕಳಿಸಿದ್ರು ಅಂತ ಅನಿಸ್ತು. ಅಷ್ಟು ಚೆನ್ನಾಗಿ ನಡ್ಕೊಂಡ್ರು ಅವರು, ಅಷ್ಟು ಚೆನ್ನಾಗಿ ನಡ್ಕೊಂಡ್ರು. ಇವತ್ತು ಮೊನ್ನೆ ಕೆಂಪೇಗೌಡರ ಜಯಂತ್ಯುತ್ಸವದ ಸಂದರ್ಭದಲ್ಲೂ ಸಹ, ಏನಪ್ಪಾ ನಾರಾಯಣಗೌಡ ಚೆನ್ನಾಗಿದ್ದೇನಪ್ಪ, ನೀನ್ ಚೆನ್ನಾಗಿರ್ಬೇಕು ಕಣೋ, ಏನು ಮನಸ್ಸಲ್ಲಿ ಇಟ್ಕೋಬೇಡ ಕಣೋ, ನೀನು ಹೋರಾಟ ಮುಂದುವರ್ಸಪ್ಪ ಅಂತ ಹೇಳಿದ್ರು. ಇವತ್ತು ಸಹ ಭಾರಿ ಚೆನ್ನಾಗಿ ನಮ್ಮ ಜೊತೆಯಲ್ಲಿ, ಬಹುಶಃ ನಾವೇ ಬೇಗ ಎದುರು ಅವ್ರು ಇನ್ನಷ್ಟು ಮಾತಾಡೋರು ಇದ್ರು ನಮ್ಮ ಜೊತೆ, ಇನ್ನಷ್ಟು ಮಾತಾಡುವಷ್ಟು ಇವತ್ತು ಅವರಿಗೆ ಕಾಳಜಿ ಇತ್ತು, ಕಳಕಳಿ ಇತ್ತು. ನಾವೇ ಪಾಪ ಅಲ್ಲಿ ಯಾರಾದ್ರು ಬಂದೆಲ್ಲ ಇದ್ರಲ್ಲ ಕಾಯ್ತಾ ಇದ್ರಲ್ಲ, ಸ್ವಾಮೀಜಿಗಳು ಬೇರೆ ಒಂದ ಮೂರ್ನಾಲ್ಕು ಜನ ಸ್ವಾಮೀಜಿಗಳು ಬೇರೆ ಕಾಯ್ತಾ ಇದ್ರು. ಹಾಗಾಗಿ ಅವ್ರಿಗೆ ತೊಂದರೆ ಆಗ್ಬಾರ್ದು ಅಂತ ಹೇಳಿ ನಮಗೂ ಒಂದಷ್ಟು ಒಂದು ಅರ್ಧ ಗಂಟೆ ನಮಗೆ ಅವಕಾಶ ಕೊಟ್ಟರು. ಎಲ್ಲ ತುಂಬಾ ಚೆನ್ನಾಗಿ ಎಲ್ಲ ವಿಚಾರಗಳನ್ನ ಅವ್ರ ನಮ್ಮ ಜೊತೆ ಚರ್ಚೆ ಮಾಡಿದ್ರು. ಗೌಡ್ರೆ, ನಾಳೆನೇ ಕಾನೂನು ತಜ್ಞರನ್ನ ಕರೆದು ಒಂದು ಸಭೆ ಮಾಡಿ ಯಾವ ರೀತಿಯಲ್ಲಿ ಡಾಕ್ಟರ್ ಸರೋಜಿನಿ ಮಹಿಷಿ ವರದಿಯ ನಿಮ್ಮ ಬೇಡಿಕೆ ಏನಿದೆ ಅದನ್ನು ಅನುಷ್ಠಾನಗೊಳಿಸುವಂತದ್ನ ಹೇಗೆ ಮಾಡಬಹುದು ಅನ್ನೋದು ನಾನು ಒಂದು ಕಾನೂನು ತಜ್ಞರ ಜೊತೆಯಲ್ಲಿ ಚರ್ಚೆ ಮಾಡಿ ತೀರ್ಮಾನಕ್ಕೆ ಬರ್ತೀನಿ. ಆದಷ್ಟು ಬೇಗ ನಿಮ್ಮನ್ನು ಕರೆಸ್ಕೊಂಡು ಮಾತಾಡ್ತೀನಿ ಅನ್ನೋ ಮಾತನ್ನ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯವರು ಮಾತಾಡಿದ್ರು. ಭಾರಿ ಕಾಳಜಿ ಇತ್ತು. ನಾನು ಅವಾಗಲೇ ಮಧ್ಯಾಹ್ನ ಮಾತಾಡುವಾಗ ಹೇಳಿದ್ದೆ, ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ ಒಂದಷ್ಟು ನಾಡು ನುಡಿ ನೆಲ ಜಲ ನನ್ನ ಭಾಷೆ ಅನ್ನುವ ಕಾಳಜಿ ಇದೆ, ಅಭಿಮಾನ ಇದೆ, ನಿಜವಾದ ಕಾಳಜಿ, ನಿಜವಾದ ಅಭಿಮಾನ ಇದೆ. ಹಾಗಾಗಿ ಅವರು ಯಾವತ್ತೂ ಕನ್ನಡದ ವಿಚಾರದಲ್ಲಿ ತೋರುವಿಕೆಗೆ ನಡ್ಕೊಂಡವರು ಅಲ್ಲ. ಹಾಗಾಗಿ ತುಂಬಾ ಅಚ್ಚುಕಟ್ಟಾಗಿ ಕುತ್ಕೊಂಡು ನಮ್ಮ ಜೊತೆಯಲ್ಲಿ ಮಾತಾಡಿದ್ರು. ಇನ್ನೂ ಏನೇನು ಕೆಲಸ ಮಾಡಬೇಕು, ನಾನೇನು ಮಾಡಬೇಕು ಕನ್ನಡದ ವಿಚಾರದಲ್ಲಿ, ನಮ್ಮ ಕಾಲಕ್ಕೆ ಎಲ್ಲದನ್ನೂ ನೀವು ಆ ಥರ ಏನು ಹೇಳ್ತೀರಿ ಅದೆಲ್ಲ ಮಾಡೋಣ ಅನ್ನೋ ಮಾತನ್ನ ಭಾರಿ ನೀಟಾಗಿ ಅಚ್ಚುಕಟ್ಟಾಗಿ ನಮ್ಮ ಜೊತೆಯಲ್ಲಿ ಭಾರಿ ಚಂದಾಗಿ ನಗ್ತಾ ಸ್ಪಂದಿಸ್ತಾ ಚೆನ್ನಾಗಿ ಮಾತಾಡಿದ್ದಾರೆ. ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಮ್ಮ ಮನವಿಯನ್ನ ಕೊಟ್ಟಿದ್ದೀವಿ, ಮನವಿಯನ್ನ ಸಲ್ಲಿಸಿದ್ದೀವಿ. ಆದಷ್ಟು ಬೇಗ ಅಲ್ಲಿ ಒಂದು ಕಾಯ್ದೆ ಆಗ್ಲಿಕ್ಕೆ ಆ ಸರ್ಕಾರ ಮುಂದಾಗುತ್ತೆ ಅನ್ನೋ ಭಾವನೆ ನಮ್ದಿದೆ. ನಾನು ಸಹ ಮತ್ತೊಮ್ಮೆ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ ಅದರ ಬಗ್ಗೆ ಇನ್ನೊಂದಷ್ಟು ಅವರಿಗೆ ಮಾತಾಡಿ ಹೇಳುವಂಥದ್ದು ಮಾಡ್ತೀವಿ. ಯಾಕಂದ್ರೆ ಸುಮ್ಮನೆ ಕೊಡೋದಿಲ್ಲ. ಇವತ್ತು ಮನವಿ ಕೊಟ್ಟಿದ್ದೀವಿ ಅಂತೇಳಿ ಸುಮ್ಮನೆ ಕೂತ್ಕೊಳ್ಳೋದಲ್ಲ, ನಾವು ಬೆನ್ನು ಹತ್ತೀವಿ. ಆ ವಿಚಾರದಲ್ಲಿ ಬೆನ್ನು ಹತ್ತಿ ಎಷ್ಟು ಮಟ್ಟಿಗೆ ಕೆಲಸ ಮಾಡಲಿಕ್ಕೆ ಅವರು ಸಾಧ್ಯ ಇದೆಯೋ ಅಷ್ಟು ಮಟ್ಟಿಗೆ ಆ ಕೆಲಸ ಮಾಡುವಂತ ನಿಟ್ಟಿನಲ್ಲಿ ನಾವು ಆಗಿಂದ ಆಗ ಅವರ ಜೊತೆಯಲ್ಲಿ ಚರ್ಚೆ ಮಾಡ್ತೀವಿ ಅನ್ನೋ ಮಾತನ್ನ ಹೇಳ್ತಾ, ಇವತ್ತು ನನಗೆ ತುಂಬಾ ನೋಡ್ತಾ ಇದ್ದೆ ವಾಟ್ಸಪ್ ತುಂಬಾ ಬರೇ ಎಲ್ಲ ಜಿಲ್ಲೆಗಳಿಂದ ಭಾರಿ ದೊಡ್ಡ ಪ್ರತಿಭಟನೆ ನಡೆದಿದೆ. ಭಾರಿ 100-200 ಜನ ಆಗ್ತಿದ್ದಂತ ಪ್ರತಿಭಟನೆಗಳು ಇವತ್ತು ಪ್ರತಿ ಜಿಲ್ಲೆಯಲ್ಲೂ ಸಾವಿರಾರು ಜನ ಆ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದಾರೆ.
ಗೊತ್ತಾಯ್ತಾ? ಅಲ್ಲಲ್ಲಿ ಅಲ್ಲಿ ಉಸ್ತುವಾರಿ ಮಂತ್ರಿಗಳು ಬಂದು ಇವತ್ತು ಮನವಿಯನ್ನು ಸ್ವೀಕರಿಸಿರೋದು ಇನ್ನೊಂದು ಒಂದು ದೊಡ್ಡ ರಕ್ಷಣಾ ವೇದಿಕೆಯ ಹೋರಾಟಕ್ಕೆ ಸಿಕ್ಕಂತ ಜಯ. ಯಾಕಂದ್ರೆ ಮಂತ್ರಿಗಳು ಬರೋದೇ, ಸತೀಶ್ ಜಾರಕಿಹೊಳಿ ಅವರು, ಹೀಗೆ ಎಲ್ಲ ಕಡೆ ಆ ಸಂಬಂಧಪಟ್ಟಂತ ಮಂತ್ರಿಗಳು ಅವರು ಇವರು ಬಂದು ಅಲ್ಲಿ ಅಧಿಕಾರಿಗಳು, ಜಿಲ್ಲಾಧಿಕಾರಿಗಳು ಮನವಿಯನ್ನು ಸಲ್ಲಿಸಿ ತಗೊಂಡಿದ್ದಾರೆ. ಹಾಗಾಗಿ ಇವತ್ತು ನಡೆದಿದೆ. ಹಾಗಾಗಿ ಈ ಹೋರಾಟದಲ್ಲಿ ಪಾಲ್ಗೊಂಡಂತ ಎಲ್ಲ ನನ್ನ ಕರವೇ ಮುಖಂಡರುಗಳಿಗೆ, ಕಾರ್ಯಕರ್ತರಿಗೆ, ನಮ್ಮ ಜೊತೆಯಲ್ಲಿ ಕೈ ಜೋಡಿಸಿದಂತ ಎಲ್ಲ ಕನ್ನಡ ಪರ ಸಂಘಟನೆಗಳ ಮುಖಂಡರುಗಳಿಗೆ ಮತ್ತು ರೈತ ಸಂಘ, ಬೇರೆ ಬೇರೆ ಕಲಾವಿದರು, ನಮ್ಮ ಎಲ್ಲ ಕಲಾವಿದರು, ಜಾನಪದ ಕಲಾವಿದರು, ಹಾಗೆ ಅನೇಕರು ಇವತ್ತು ಈ ಕಲಾವಿದರು, ಚಲನಚಿತ್ರ ನಟರು ಅವರೆಲ್ಲ ನಮ್ಮ ಜೊತೆಯಲ್ಲಿ ಇವತ್ತು ಭಾಗಿಯಾಗಿದ್ದಾರೆ. ಈ ಹೋರಾಟವನ್ನು ಹಾಗೆ ಮುಂದೆ ತಗೊಂಡು ಹೋಗೋಣ. ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷರು, ರಾಜ್ಯಾಧ್ಯಕ್ಷರು ಎಲ್ಲರೂ ಈ ಹೋರಾಟದಲ್ಲಿ ಪಾಲ್ಗೊಂಡಿದ್ದರು. ಹಾಗಾಗಿ ತುಂಬಾ ಅದ್ಭುತವಾದಂತಹ ಇವತ್ತಿನ ಪ್ರತಿಭಟನೆಗೆ ನನಗೆ ಬಹುಶಃ ಸಿದ್ದರಾಮಯ್ಯನವರು ಇವತ್ತಿನ ಹೋರಾಟಕ್ಕೆ ಮುನ್ನುಡಿ ಬರೀತಾರೆ ಅಂತ ಹೇಳಿ ನಾನು ಭಾವಿಸಿದ್ದೀನಿ. ಹಾಗಾಗಿ ಆ ಒಳ್ಳೆಯ ದಿನಕ್ಕಾಗಿ ನಾನು ಕಾಯ್ತೀನಿ ಅನ್ನೋ ಮಾತನ್ನ ಹೇಳ್ತಾ, ನಾವೇನು 11 ಗಂಟೆಯಿಂದ 5 ಗಂಟೆಯವರೆಗೂ ಈ ಧರಣಿ ನಡೆಯುತ್ತೆ ಅಂತ ಏನು ಅಂದಿದ್ದು, ಈಗ ಸಮಯ 5:30 ಆಗಿದೆ. ಹಾಗಾಗಿ ಎಲ್ಲ ಕಡೆಯೂ ಸಹ ಈಗ ಧರಣಿ ಮುಕ್ತಾಯ ಆಗ್ತಾ ಇದೆ. ಇಲ್ಲೂ ಸಹ ಧರಣಿಯನ್ನು ಮುಗಿಸೋಣ ಅಂತ ಹೇಳ್ತಾ, ಈ ಒಂದು ಪ್ರತಿಭಟನಾ ಇದರಲ್ಲಿ ನಮ್ಮ ಎಲ್ಲ ರಾಜ್ಗುರು ಮತ್ತೆ ರಾಜೇಶ್, ನಮ್ಮ ಪುಟ್ಟಸ್ವಾಮಿ ತಂಡ ಮತ್ತೆ ನಮ್ಮ ಸವಿತಕ್ಕ ಅವರೆಲ್ಲರೂ ಸಹ ತುಂಬಾ ಹಾಡುಗಳನ್ನ, ಕ್ರಾಂತಿ ಗೀತೆಗಳನ್ನ, ಕನ್ನಡದ ಗೀತೆಗಳನ್ನ, ಜಾನಪದ ಗೀತೆಗಳನ್ನ ಹಾಡಿ ಈ ಪ್ರತಿಭಟನಾ ಧರಣಿ ಸತ್ಯಾಗ್ರಹಕ್ಕೆ ದೊಡ್ಡ ಮೆರಗನ್ನು ತಂದುಕೊಟ್ಟಿದ್ದಾರೆ. ಅವರಿಗೆಲ್ಲ ವಿಶೇಷವಾಗಿ ಅಭಿನಂದಿಸ್ತಾ ನಮ್ಮ ಹೋರಾಟ ಹೀಗೆ ಸಾಗಬೇಕು. ಕರ್ನಾಟಕ ರಕ್ಷಣಾ ವೇದಿಕೆ ಏನಾದರೂ ಒಂದು ವಿಚಾರಕ್ಕೆ ಕೈ ಹಾಕಿದರೆ ಅದ್ರ ಹಿಂದೆ ಹೋಗುವಂತ ಪ್ರಶ್ನೆನೇ ಇಲ್ಲ ಅನ್ನುವ ಒಂದು ಈ ನೆಲದ ಕನ್ನಡಿಗರಿಗೆ ಆ ನಂಬಿಕೆ ಹುಟ್ಟಾಕಿದೆ. ಕರ್ನಾಟಕ ರಕ್ಷಣಾ ವೇದಿಕೆ ಆ ನಂಬಿಕೆ ಹುಟ್ಟಾಕಿದೆ. ಹಾಗಾಗಿ ನಮ್ಮ ನಾಡಿನ ಜನರ ನಂಬಿಕೆಗೆ ನಾವು ಯಾವತ್ತೂ ದ್ರೋಹ ಮಾಡಲ್ಲ ಅನ್ನೋ ಮಾತನ್ನ ಹೇಳ್ತಾ, ಇದರಲ್ಲಿ ಪಾಲ್ಗೊಂಡಂತ ಎಲ್ಲರಿಗೂ ಸಹ ಮತ್ತೊಮ್ಮೆ ಮಾಧ್ಯಮದ ಗೆಳೆಯರಿಗೆ, ನಾನು ಭಾರಿ ವಿಶೇಷವಾಗಿ ಇಲ್ಲಿ ಮಾಧ್ಯಮ ಗೆಳೆಯರು ಇಲ್ಲದೇ ಇರಬಹುದು, ಭಾರಿ ವಿಶೇಷವಾಗಿ ಮಾಧ್ಯಮದ ಗೆಳೆಯರಿಗೆ ನಾನು ವಿಶೇಷವಾಗಿ ಅಭಿನಂದಿಸ್ತೇನೆ. ಯಾಕೆಂದ್ರೆ ಅವರು ಎಲ್ಲೂ ನಮ್ಮನ್ನ ಬಿಟ್ಕೊಡೋದಿಲ್ಲ. ಈಗಲೂ ಸಹ ಮುಖ್ಯಮಂತ್ರಿಗಳ ಮನೆ ಮುಂದೆ ತುಂಬಿಕೊಂಡಿದ್ರು ಇಡೀ ಮಾಧ್ಯಮದ ಗೆಳೆಯರು. ಹಾಗಾಗಿ ಅವರಿಗೆ, ಅದೆಲ್ಲಕ್ಕಿಂತ ಮುಖ್ಯವಾಗಿ ನಮ್ಮ ಪೊಲೀಸ್ ಇಲಾಖೆ, ಪೊಲೀಸ್ ಇಲಾಖೆಯಲ್ಲಿ ಅದರಲ್ಲೂ ಸಹ ನಮ್ಮ ಉಪ್ಪರಪೇಟೆ ಇನ್ಸ್ಪೆಕ್ಟರ್ಗೆ ನಾನು ವಿಶೇಷವಾಗಿ ಅಭಿನಂದಿಸ್ತೇನೆ. ಹಾಗೆ ನಮ್ಮ ಮಾಧುಸ್ವಾಮಿ ಮತ್ತೆ ನಮ್ಮ ಎಲ್ಲ ಪೊಲೀಸ್ ಅಧಿಕಾರಿಗಳಿಗೆ, ಹಿರಿಯರಿಗೆ ಕಿರಿಯರಿಗೆ ಅನ್ನದೇ ಆಗಿ ಅಭಿನಂದನೆಯನ್ನು ಸಲ್ಲಿಸ್ತೀನಿ. ಹಾಗೆ ಕನ್ನಡದ ವಿಚಾರ ಬಂದಾಗ ಜಾತಿ, ಧರ್ಮ ಎಲ್ಲವನ್ನ ಮೀರಿದಂತ ಹೋರಾಟಕ್ಕೆ ನಾವು ಸಜ್ಜಾಗೋಣ. ನಮ್ಮ ಎಲ್ಲರ ಪ್ರೀತಿಯನ್ನ ಗಳಿಸಿಕೊಂಡು ಮುಂದುವರಿಯೋಣ ಅನ್ನೋ ಮಾತನ್ನ ಹೇಳುತ್ತಾ ಇವತ್ತಿನ ಈ ಧರಣಿ ಸತ್ಯಾಗ್ರಹವನ್ನ ಇಲ್ಲಿಗೆ ಇವತ್ತಿಗೆ ಮುಗಿಸ್ತಾ ಇದ್ದೀವಿ. ಮುಂದೆ ಒಂದು ತಿಂಗಳ ಕಾಲ ನಾವೇನು ಸರ್ಕಾರಕ್ಕೆ ಗಡುವು ಅಂತ ಏನು ಹೇಳಿದ್ದೀವಿ, ಆ ಗಡುವಿನ ನಂತರ ನಮ್ಮ ಹೋರಾಟ ಈ ಒಂದು ವಿಚಾರದಲ್ಲಿ ಮುಂದುವರಿಯುತ್ತೆ ಅನ್ನೋ ಮಾತನ್ನ ಹೇಳಿ ನನ್ನ ಮಾತಿನ ವಿರಾಮ ಕೊಡ್ತೀನಿ. ಎಲ್ಲರಿಗೂ ಶರಣು ಶರಣ.